ಶ್ರೀಮತಿ ರೇವತಿ ವೈದ್ಯ, ಭಟ್ಕಳ್, ಉತ್ತರ ಕನ್ನಡ. ಪ್ರಾಥಮಿಕ ಶಾಲಾ ನಿವೃತ್ತ ಶಿಕ್ಷಕಿ. ಶೀರ್ಷಿಕೆ ಗೋಕುಲ ನಂದನ. ಶೀರ್ಷಿಕೆ ಗೋಕುಲ ನಂದನ. ಮುರಳಿ ನಾದದಿಂದ ಮನಕ್ಕೆ ಮುದ ನೀಡುವ ಮುಕುಂದ ಮುರಾರಿ ನಾಮಸ್ಮರಣೆ ನಿತ್ಯವೂ ಮಾಡುವ. ಮುರಳಿ ನಾದದಿಂದ ಮನಕ್ಕೆ ಮುದ ನೀಡುವ ಮುಕುಂದ ಮುರಾರಿ ನಾಮಸ್ಮರಣೆ ನಿತ್ಯವೂ ಮಾಡುವ. ಗೋಕುಲ ನಂದನ ನಿನ್ನ ಲೀಲೆಯ ಲಾಲಿತ್ಯವು, ನಮ್ಮ ಮಸ್ತಕದಲ್ಲಿ ನಿನ್ನ ನೃತ್ಯವು. ಗೋಕುಲ ನಂದನ ನಿನ್ನ ಲೀಲೆಯ ಲಾಲಿತ್ಯವು, ನಮ್ಮ ಮಸ್ತಕದಲ್ಲಿ ನಿನ್ನ ನೃತ್ಯವು. ಕಮಲ ನಯನ ಜಗಕ್ಕೆ ನೀ ದಿವ್ಯ ದರ್ಶನ, ಗಿರಿಧರನಾಗಿ ಗೋವರ್ಧನ ಧರಿಸಿದ. ಕಮಲ ನಯನ ಜಗಕ್ಕೆ ನೀ ದಿವ್ಯ ದರ್ಶನ, ಗಿರಿಧರನಾಗಿ ಗೋವರ್ಧನ ಧರಿಸಿದ. ಗೋಪಾಲಕೃಷ್ಣ ನೀ ಧರ್ಮದ ಪರಿರಕ್ಷಕ, ಮಕ್ಕಳ ಮನಕ್ಕೆ ಮೋಹನ ರೂಪಕ. ಗೋಪಾಲಕೃಷ್ಣ ನೀ ಧರ್ಮದ ಪರಿರಕ್ಷಕ, ಮಕ್ಕಳ ಮನಕ್ಕೆ ಮೋಹನ ರೂಪಕ. ರಾಧೆಯ ಪ್ರೇಮದ ನಿದರ್ಶನವ ಮಾಡಿಕೊಂಡ ರಸಿಕ ರಾಮ ನಿನ್ನ ಪ್ರೇಮವೇ ಪರಮಾನಂದ. ರಾಧೆಯ ಪ್ರೇಮದ ನಿದರ್ಶನವ ಮಾಡಿಕೊಂಡ ರಸಿಕ ರಾಮ ನಿನ್ನ ಪ್ರೇಮವೇ ಪರಮಾನಂದ. ಶೃಂಗಾರ ಲೀಲೆಯಲ್ಲಿ ಶಾಂತಿ ಸಾರಿದವನು, ಶಿಶು ರೂಪದಿಂದಲೇ ಮನುಜನಿಗೆ ಬೋಧಿಸಿದವನು. ಶೃಂಗಾರ ಲೀಲೆಯಲ್ಲಿ ಶಾಂತಿ ಸಾರಿದವನು, ಶಿಶು ರೂಪದಿಂದಲೇ ಮನುಜನಿಗೆ ಬೋಧಿಸಿದವನು. ಧನ್ಯವಾದಗಳು.